ಒಂದು ಹಸಿರು ಬೆಟ್ಟಗಳ ನಡುವೆ ಹಳ್ಳಿ ಇತ್ತು. ಜನರು ಅಲ್ಲಿ ಸರಳ ಜೀವನ ನಡೆಸುತ್ತಿದ್ದರು. ಹಳ್ಳಿಯ ಮಧ್ಯದಲ್ಲಿ ಒಂದು ಚಿಕ್ಕ ದೇಗುಲ ಇತ್ತು. ಅಲ್ಲಿ ಪೂಜಿಸಲ್ಪಟ್ಟ ದೈವವನ್ನು ಎಲ್ಲರೂ ಭಕ್ತಿಯಿಂದ ಆರಾಧಿಸುತ್ತಿದ್ದರು. ಈ ದೇವರು ನಮ್ಮನ್ನು ಯಾವ ಅಪಾಯದಿಂದಲೂ ಕಾಪಾಡುತ್ತಾನೆ ಎಂದು ನಂಬಿಕೆ. ಪ್ರತಿ ಹಬ್ಬದಂದು ದೈವದ ಆರಾಧನೆ ನಡೆಯುತ್ತಿತ್ತು. ಮರಗಳು, ಹೊಲಗಳು, ಪ್ರಾಣಿಗಳು ಎಲ್ಲದರಲ್ಲೂ ಆಶೀರ್ವಾದದ ನಂಬಿಕೆ. ಅದು ದೇವರ ಕೃಪೆಯಿಂದ ಶಾಂತಿಯ ಹಳ್ಳಿ. ಆ ದೇಗುಲದಲ್ಲಿ ಪ್ರತಿದಿನ ಸಂಜೆ ದೀಪ ಬೆಳಗುತ್ತಿತ್ತು. ಮಂದಿರದ ಗಂಟೆಯ ಧ್ವನಿಯಿಂದ ಹಳ್ಳಿ ಜೀವಂತವಾಗುತ್ತಿತ್ತು. ಹೆಣ್ಣು ಹುಡುಗರು ಸೇರಿ ಭಕ್ತಿಗೀತೆ ಹಾಡುತ್ತಿದ್ದರು. ಮುಗ್ಧ ಮಕ್ಕಳ ಕೈಯಲ್ಲಿ ಹೂವು ಮತ್ತು ದೀಪ. ಗಾಳಿ ತುಂಬಾ ಧೂಪದ ಸುಗಂಧವನ್ನು ಹೊತ್ತಿತ್ತು. ಮರಗಳ ಮೇಲೆ ಹಕ್ಕಿಗಳು ಸಹ ಶಾಂತವಾಗಿದ್ದವು. ದೇವರ ಆರಾಧನೆಯಾಗುತ್ತಿದ್ದಾಗ ಹಳ್ಳಿಯೇ ಮೌನವಾಗುತ್ತಿತ್ತು. ಆ ಕ್ಷಣದಲ್ಲಿ ಜನರು ದೇವರ ಸಾನ್ನಿಧ್ಯವನ್ನು ಅನುಭವಿಸುತ್ತಿದ್ದರು. ಆದರೆ ಒಂದು ದಿನ ಹಳ್ಳಿಯ ಅಂಗಳದಲ್ಲಿ ಅನಾಹುತವಾಯಿತು. ಹಠಾತ್ ಬೆಟ್ಟದಿಂದ ಕಾಡುಮೃಗಗಳು ಹಳ್ಳಿಗೆ ಬಂದವು. ಜನರು ಹೆದರಿಕೊಂಡು ಓಡಿದರು. ಮಕ್ಕಳು ಅತ್ತರು, ಹೆಣ್ಣು ಮಕ್ಕಳು ಮನೆಗೆ ಓಡಿದರು. ಹಳ್ಳಿಯ ಗಾಳಿ ಭೀತಿಯಿಂದ ತುಂಬಿತು. ಆ ಸಂದರ್ಭದಲ್ಲಿ ದೇಗುಲದ ಘಂಟೆ ಸ್ವತಃ ಬಾರಿತು. ದೈವದ ಮುಗ್ಧ ಶಕ್ತಿಯ ಅಲೆ ಹರಡಿತು. ಮೃಗಗಳು ತಕ್ಷಣವೇ ತಡೆದು ನಿಂತವು. ಹಳ್ಳಿಯ ಹಿರಿಯರು ಹೇಳಿದರು, ಇದು ನಮ್ಮ ದೈವದ ಕೃಪೆ. ದೇವರ ಶಕ್ತಿ ನಮ್ಮನ್ನು ಯಾವಾಗಲೂ ಕಾಪಾಡುತ್ತದೆ. ಜನರು ಮತ್ತೆ ಧೈರ್ಯವನ್ನು ಕಂಡುಕೊಂಡರು. ಮಂದಿರದಲ್ಲಿ ಶತ್ಘಟ ಸ್ಥಾಪನೆ ನಡೆಯಿತು. ದೈವದ ಆರಾಧನೆ ಇನ್ನಷ್ಟು ಗಾಢವಾಯಿತು. ಭಕ್ತರ ಕಣ್ಣುಗಳಲ್ಲಿ ಕಣ್ಣೀರು, ತುಟಿಗಳಲ್ಲಿ ಜಪ, ಹೃದಯದಲ್ಲಿ ದೇವರ ಪ್ರೀತಿ, ಮನಸ್ಸಿನಲ್ಲಿ ಧೈರ್ಯ. ಹಳ್ಳಿ ಮತ್ತೆ ಶಾಂತಿಯ ಮಾರ್ಗಕ್ಕೆ ಮರಳಿತು. ಆ ರಾತ್ರಿ ಹಳ್ಳಿಯ ಕನಸುಗಳಲ್ಲಿ ದೇವರ ದರ್ಶನವಾಯಿತು. ಒಬ್ಬ ಯುವಕನಿಗೆ ದೇವರು ತೋರ್ಪಟ್ಟನು. ಈ ಹಳ್ಳಿಯನ್ನು ಕಾಪಾಡುವುದು ನನ್ನ ಕರ್ತವ್ಯ. ಆದರೆ ನೀವು ಸದಾ ಧರ್ಮದ ಮಾರ್ಗದಲ್ಲಿ ಇರಬೇಕು. ಭಯ ಬಂದಾಗ ನನ್ನ ಹೆಸರನ್ನು ನೆನೆಸಿ. ಯುವಕನು ತಕ್ಷಣ ಎದ್ದು ಕಣ್ಣೀರಿಟ್ಟ. ಅವನ ಹೃದಯದಲ್ಲಿ ಭಕ್ತಿ ಹೊತ್ತಿತು. ಅವನು ಆ ಕನಸನ್ನು ಎಲ್ಲರಿಗೂ ಹೇಳಿದ. ಹಳ್ಳಿಯ ಜನರು ಯುವಕನ ಮಾತುಗಳನ್ನು ಕೇಳಿ ಸಂತೋಷಪಟ್ಟರು. ದೇವರೇ ನಮ್ಮ ಕಾಯುವವನು ಎಂಬ ನಂಬಿಕೆ ಬಲವಾಯಿತು. ಮಂದಿರದಲ್ಲಿ ಪ್ರತಿದಿನ ವಿಶೇಷ ಆರತಿ ನಡೆಯಿತು. ಮಕ್ಕಳು ಹೂವಿನ ಮಾಲೆಗಳನ್ನು ಕಟ್ಟಿದರು. ಮಹಿಳೆಯರು ದೀಪ ಬೆಳಗಿಸಿ ಗೀತೆಯೊಂದಿಗೆ ನಿಂತರು. ಹಿರಿಯರು ಜಪಮಾಲೆ ಹಿಡಿದು ಮೌನದಲ್ಲಿದ್ದರು. ಹಳ್ಳಿ ಮತ್ತೆ ಹೊಸ ಶಕ್ತಿಯಿಂದ ತುಂಬಿತು. ಹಸಿರು ಹೊಲಗಳು ಕಂಗೊಳಿಸಿದವು.
ಆದರೆ ಕಾಲ ಬದಲಾಯುತ್ತಲೇ ಇತ್ತು. ಹೊಸ ವ್ಯಾಪಾರಿಗಳು ಹಳ್ಳಿಗೆ ಬಂದು ನೆಲೆಸಿದರು. ಅವರು ಭೂಮಿ ಮೇಲೆ ಸ್ವಾರ್ಥದ ಕಣ್ಣು ಹಾಕಿದರು. ಈ ದೇಗುಲವಿಲ್ಲದೆ ಇಲ್ಲಿ ಮಾರುಕಟ್ಟೆ ಕಟ್ಟಬಹುದು ಎಂದರು. ಜನರು ಭಯಪಟ್ಟು ದೇವರ ಬಳಿ ಪ್ರಾರ್ಥಿಸಿದರು. ದೇವರ ಮುಖದ ಮುಂದೆ ಕಣ್ಣೀರು ಸುರಿಸಿದರು. ದೇವರೇ, ನಮ್ಮನ್ನು ಕಾಪಾಡು ಎಂದು ಪ್ರಾರ್ಥನೆ. ಆ ಸಮಯದಲ್ಲಿ ಮಂದಿರದ ದೀಪಗಳು ಹೆಚ್ಚು ಹೊಳೆಯುತ್ತಿತ್ತು. ರಾತ್ರಿ ಒಂದು ಅದ್ಭುತ ಸಂಭವಿಸಿತು. ಮಂದಿರದ ಗರ್ಭಗೃಹದಿಂದ ಬೆಳಕಿನ ಕಿರಣ ಹೊರಬಂತು. ಆ ಬೆಳಕು ಹಳ್ಳಿಯ ಮೇಲೆ ಹರಡಿತು. ಗಾಳಿಯಲ್ಲಿ ಮಂತ್ರಗಳ ಶಬ್ದ ಕೇಳಿಸಿತು. ಮರಗಳು ತೂಗಿದವು, ಹಕ್ಕಿಗಳು ನಿಂತವು. ದೇವರ ದರ್ಶನದಲ್ಲಿ ಹಳ್ಳಿ ಕೆಂಗೊಳಿಸಿತು. ಯಾರು ಸ್ವಾರ್ಥದ ಕಣ್ಣು ಹಾಕಿದರೋ ಅವರು ನಡುಗಿದರು. ದೇವರ ಶಕ್ತಿ ಎಲ್ಲರಿಗೂ ಎಚ್ಚರ ಕೊಟ್ಟಿತು. ಹಳ್ಳಿಯವರು ಇದನ್ನು ಕಂಡು ಹೆಮ್ಮೆಪಟ್ಟರು. ನಮ್ಮ ದೈವ ಜೀವಂತವಾಗಿದೆ ಎಂದು ಹೇಳಿದರು. ಮಕ್ಕಳು ಆ ಕಿರಣವನ್ನು ನೋಡಿ ಸಂತೋಷದಿಂದ ನಕ್ಕರು. ಹಿರಿಯರು ಭಕ್ತಿ ತುಂಬಿ ನಮಸ್ಕರಿಸಿದರು. ಮಹಿಳೆಯರು ಹೂಮಾಲೆಗಳನ್ನು ಅಲಂಕರಿಸಿದರು. ಮಂದಿರವು ಹಳ್ಳಿಯ ಹೃದಯವಾಯಿತು. ಜನರ ಮನಸ್ಸುಗಳಲ್ಲಿ ಶಾಂತಿ ನೆಲೆಸಿತು. ಭಯವು ಅಲ್ಲಿಂದ ಮಾಯವಾಯಿತು. ಆದರೆ ದೈವ ಹೇಳಿದ ಮಾತು ನೆನಪಾಗಿತ್ತು. ಧರ್ಮದ ಮಾರ್ಗದಲ್ಲಿ ನಡೆಯಿರಿ ಎಂಬ ಎಚ್ಚರಿಕೆ. ಯಾವಾಗ ಜನರು ಸ್ವಾರ್ಥಿ ಆಯ್ತಾರೋ ಆ ಶಕ್ತಿ ಕಡಿಮೆಯಾಗುತ್ತಿತ್ತು. ಹಳ್ಳಿಯ ಹಿರಿಯರು ಜನರಿಗೆ ಪಾಠ ಹೇಳಿದರು. ನಾವು ಒಗ್ಗಟ್ಟಾಗಿ ದೇವರನ್ನು ನಂಬಬೇಕು, ಅವನ ಆಶೀರ್ವಾದದಲ್ಲಿ ಬದುಕಬೇಕು. ಹಳ್ಳಿಯ ಯುವಕರು ಅದನ್ನು ಒಪ್ಪಿಕೊಂಡರು. ಹಳ್ಳಿ ಮತ್ತೆ ಭಕ್ತಿಯಿಂದ ತುಂಬಿತು. ಒಂದು ದಿನ ಬೆಟ್ಟದಿಂದ ಕಳ್ಳರ ಗುಂಪು ಬಂತು. ಅವರು ಹಳ್ಳಿಯನ್ನು ದೋಚಲು ಯತ್ನಿಸಿದರು. ಮಕ್ಕಳು ಮತ್ತು ಮಹಿಳೆಯರು ಅತ್ತರು. ಆ ಸಮಯದಲ್ಲಿ ಮಂದಿರದ ಘಂಟೆ ಸ್ವತಃ ಬಾರಿತು. ಗಾಳಿ ಮಿಂಚಿನಂತೆ ಚಿಮ್ಮಿತು. ಕಳ್ಳರು ಬೆಚ್ಚಿ ಬಿದ್ದರು, ಹೆದರಿಕೊಂಡು ಓಡಿದರು. ಜನರು ದೇವರ ಶಕ್ತಿಯನ್ನು ಮತ್ತೆ ಅನುಭವಿಸಿದರು. ನಮ್ಮ ದೇವರು ಸದಾ ಜಾಗ್ರತ ಎಂದರು. ಹಳ್ಳಿ ಜನರು ಧೈರ್ಯವನ್ನು ಪಡೆದರು. ನಾವು ದೈವದ ಮಕ್ಕಳು ಎಂದು ಹೆಮ್ಮೆಪಟ್ಟರು. ದೇವರ ಆರಾಧನೆಗೆ ಪ್ರತಿದಿನ ಸಾವಿರಾರು ಜನ ಸೇರಿದರು. ಹಳ್ಳಿಯ ದೇಗುಲ ಪ್ರಸಿದ್ಧಿಯಾಯಿತು. ಹೊಸ ಹಾದಿಗಳು ತೆರೆಯಲ್ಪಟ್ಟವು. ಪ್ರತಿ ಗಾಳಿಯಲ್ಲೂ ಮಂತ್ರಗಳ ಶಬ್ದ ಕೇಳಿಸಿತು. ಜನರ ಹೃದಯದಲ್ಲಿ ಶಾಂತಿ ನೆಲೆಸಿತು. ಭಕ್ತಿ ಹಳ್ಳಿಯ ಶಕ್ತಿಯಾಯಿತು. ಮಂದಿರದ ಸೇವೆ ಮಾಡಲು ಯುವಕರು ಮುಂದಾದರು. ಅವರು ದೀಪ ಹಚ್ಚಿದರು, ಹೂಮಾಲೆಗಳನ್ನು ಕಟ್ಟಿದರು. ಮಕ್ಕಳು ದೇವರ ಕಥೆಗಳನ್ನು ಕೇಳಿದರು. ಹಿರಿಯರು ಆ ಕಥೆಗಳನ್ನು ಹಂಚಿದರು. ಹಳ್ಳಿ ಭಕ್ತಿ ಶಾಲೆಯಾಯಿತು. ಜನರು ನಂಬಿದರು, ದೇವರೇ ನಮ್ಮ ಶಿಕ್ಷಕ. ಕಥೆಗಳ ಮೂಲಕ ಧರ್ಮ ಬಿತ್ತನೆ ಆಯಿತು. ಹಳ್ಳಿ ಬೆಳಕಿನಂತೆ ಪ್ರಕಾಶಿಸಿತು. ಒಮ್ಮೆ ಹಳ್ಳಿಗೆ ಬರದ ಮಳೆ ಬಂತು. ಹೊಲಗಳು ಬರಗಾಲದಿಂದ ಒಣಗಿದ್ದವು. ಜನರು ದೇವರ ಬಳಿ ಪ್ರಾರ್ಥನೆಗೆ ಸೇರಿದರು. ಹೃದಯದಲ್ಲಿ ಕಣ್ಣೀರು, ತುಟಿಗಳಲ್ಲಿ ಜಪ. ದೇವರೇ, ನಮಗೆ ಮಳೆ ಕರುಣಿಸು ಎಂದು ಬೇಡಿಕೆ. ಮಂದಿರದಲ್ಲಿ ನವರಾತ್ರಿ ಹಬ್ಬ ಆರಂಭವಾಯಿತು. ಅರವತ್ತು ದೀಪಗಳು ಬೆಳಗಿದವು. ಅದ್ಭುತವಾಗಿ ಆಕಾಶದಿಂದ ಮಳೆ ಸುರಿಯಿತು.
ಜನರು ಹರ್ಷದಿಂದ ಕಣ್ಣೀರಿಟ್ಟರು. ಹೊಲಗಳು ಹಸಿರು ಹೊದಿಕೆ ಹೊತ್ತವು. ಮಕ್ಕಳು ಮಳೆಯಲ್ಲಿ ಆಟವಾಡಿದರು. ಮಹಿಳೆಯರು ದೇವರಿಗೆ ಧನ್ಯವಾದ ಸಲ್ಲಿಸಿದರು. ಹಿರಿಯರು ಜಪಮಾಲೆಯೊಂದಿಗೆ ಮೌನವಾಗಿದ್ದರು. ಮಂದಿರದ ಮುಂದೆ ಹೂವುಗಳು ಅರಳಿದವು. ಹಳ್ಳಿ ಹೊಸ ಜೀವ ತುಂಬಿಕೊಂಡಿತು. ದೇವರ ಕೃಪೆಯಿಂದ ಎಲ್ಲರೂ ಸಂತೋಷಪಟ್ಟರು. ದೇವರ ಕಥೆಗಳು ದೂರದೂರಿಗೆ ಹಬ್ಬಿದವು. ಪಕ್ಕದ ಹಳ್ಳಿಯ ಜನರು ಇಲ್ಲಿ ಬರಲು ಆರಂಭಿಸಿದರು. ಅವರು ಸಹ ತಮ್ಮ ಸಮಸ್ಯೆಗಳನ್ನು ಹೇಳಿ ಪ್ರಾರ್ಥಿಸಿದರು. ಎಲ್ಲರಿಗೂ ಆಶೀರ್ವಾದ ದೊರಕಿತು. ಮಂದಿರವು ಆಶ್ರಯದ ಸ್ಥಳವಾಯಿತು. ಧರ್ಮ ಮತ್ತು ಭಕ್ತಿ ಎಲ್ಲರ ಹೃದಯದಲ್ಲಿ ತುಂಬಿತು. ಹಳ್ಳಿ ದೇವರ ಪೀಠವಾಗಿ ಪ್ರಸಿದ್ಧವಾಯಿತು. ಅದು ಆ ಪ್ರದೇಶದ ತೀರ್ಥಕ್ಷೇತ್ರವಾಯಿತು. ಆದರೆ ದೇವರು ಸದಾ ಒಂದು ಪಾಠ ನೆನಪಿಸುತ್ತಿದ್ದ. ನಾನು ನಿಮ್ಮನ್ನು ಕಾಯುತ್ತೇನೆ, ಆದರೆ ನೀವು ಧರ್ಮದಲ್ಲಿ ಇರಬೇಕು. ಯಾವಾಗ ಸ್ವಾರ್ಥ ಬರುತ್ತಿತ್ತೋ, ಭಯ ಹತ್ತಿರ ಬರುತ್ತಿತ್ತು. ಆದರೆ ಜನರು ಅದನ್ನು ಅರಿತುಕೊಂಡರು. ಅವರು ಒಗ್ಗಟ್ಟಿನಿಂದ ಭಕ್ತಿಯನ್ನು ಮುಂದುವರಿಸಿದರು. ಹಳ್ಳಿ ಸದಾ ದೇವರ ಹೆಸರಿನಲ್ಲಿ ಪ್ರತಿಧ್ವನಿಸಿತು. ಮಂದಿರದ ಗಂಟೆ ಪ್ರತಿದಿನ ಆಕಾಶವನ್ನೇ ಕಂಪಿಸಿತು. ದೇವರ ಶಕ್ತಿ ಸದಾ ಹಳ್ಳಿಯೆಲ್ಲ ಹರಡಿತು. ಮಕ್ಕಳು ದೇವರ ಕಥೆಗಳನ್ನು ಹಾಡುತ್ತಾ ಬೆಳೆದರು. ಯುವಕರು ಸೇವೆಯಲ್ಲಿ ಮುಂದುತ್ತಿದ್ದರು. ಮಹಿಳೆಯರು ಹಬ್ಬಗಳನ್ನು ಆಭರಣವಂತೆ ಅಲಂಕರಿಸಿದರು. ಹಿರಿಯರು ಪಾಠಗಳನ್ನು ಹಂಚುತ್ತಿದ್ದರು. ಹಳ್ಳಿ ಧರ್ಮದ ಮಾದರಿಯಾಯಿತು. ಅಲ್ಲಿ ದ್ವೇಷವಿರಲಿಲ್ಲ, ಸ್ವಾರ್ಥವಿರಲಿಲ್ಲ. ಭಕ್ತಿ ಮತ್ತು ಪ್ರೀತಿ ಮಾತ್ರ ಹರಿಯುತ್ತಿತ್ತು. ದೇವರ ಶಕ್ತಿ ಸದಾ ಜೀವಂತವಾಗಿತ್ತು. ಕಾಲ ಕಳೆಯುತ್ತಾ ಹಳ್ಳಿ ಇನ್ನಷ್ಟು ಪ್ರಸಿದ್ಧವಾಯಿತು. ಆದರೆ ಭಯ ಮತ್ತೆ ಬಂದಿರಲಿಲ್ಲ. ಯಾಕೆಂದರೆ ಜನರು ತಿಳಿದುಕೊಂಡಿದ್ದರು, ಭಯವೆಂಬುದು ಕೇವಲ ಮನುಷ್ಯನ ಮನಸ್ಸಿನಲ್ಲಿ. ಭಕ್ತಿಯೇ ನಿಜವಾದ ಶಕ್ತಿ. ಮಂದಿರದ ದೀಪ ಎಂದಿಗೂ ಆರಲಿಲ್ಲ. ಹಳ್ಳಿ ಎಂದಿಗೂ ಕತ್ತಲೆಯಾಗಲಿಲ್ಲ. ಅದು ದೇವರ ಕಾಯುವ ಹಳ್ಳಿ. ಇಂದಿಗೂ ಆ ಹಳ್ಳಿಯ ದಾರಿಯಲ್ಲಿ ಹೂಗಳು ಅರಳುತ್ತವೆ. ಮಂದಿರದ ಗಂಟೆ ಪ್ರತಿದಿನ ಗಾಳಿಯಲ್ಲಿ ಮೊಳಗುತ್ತದೆ. ಮಕ್ಕಳು ನಗುತ್ತಾರೆ, ಹಿರಿಯರು ಶಾಂತವಾಗಿರುತ್ತಾರೆ. ಮಹಿಳೆಯರು ದೀಪ ಬೆಳಗಿಸುತ್ತಾರೆ. ಯುವಕರು ಸೇವೆ ಮಾಡುತ್ತಾರೆ. ಅಲ್ಲಿ ದೈವ ಸದಾ ಜೀವಂತವಾಗಿರುತ್ತದೆ. ಅದು ಕೇವಲ ಹಳ್ಳಿ ಅಲ್ಲ, ಅದು ದೇವರ ನೆಲೆ. ದೇವರ ಕಾಯುವ ಹಳ್ಳಿ.